ಪ್ರೀತಿ ವೀಕ್ಷಕರೇ, Indira Ahara Kit ಇದನ್ನ ಕರ್ನಾಟಕ ರಾಜ್ಯ ಸರ್ಕಾರ ಚಾಲನೆಗೆ ತರಲು ಸಂಪುಟದಲ್ಲಿ ಚರ್ಚಿಸಿ ಅಸ್ತು ಎಂದಿದೆ. ಹಾಗಾದ್ರೆ ಈ Indira Ahara Kit ಏನು, ಈ ಆಹಾರ ಕಿಟ್ಟು ಏನನ್ನ ಒಳಗೊಂಡಿರುತ್ತೆ, ಎಷ್ಟು ಪ್ರಮಾಣವನ್ನ ಒಳಗೊಂಡಿರುತ್ತೆ, ಮತ್ತೆ ಇದಕ್ಕೇನಾದ್ರೂ ಕೇಂದ್ರದಿಂದ ಏನಾದ್ರೂ ಒಂದಷ್ಟು ಸಹಾಯಧನಗಳು ಸಿಗ್ತಾ ಇದೆಯಾ, ಅಥವಾ ರಾಜ್ಯ ಸರ್ಕಾರ ಮಾತ್ರ ಇದಕ್ಕೆ ಈ ಒಂದು ಮಾನ್ಯತೆಯನ್ನ ಕೊಟ್ಟು ಈ ಕಿಟ್ ಅನ್ನ ವಿತರಣೆ ಮಾಡೋದಕ್ಕೆ ಮುಂದಾಗಿದೆಯಾ? ಈ ಎಲ್ಲ ಮಾಹಿತಿಯನ್ನ ನಾನು ಈ ವಿಡಿಯೋದಲ್ಲಿ ನಿಮ್ ಜೊತೆ ಹಂಚ್ಕೊಳ್ತಿದ್ದೀನಿ. ನೀವೇನಾದ್ರೂ ಈ ವಿಡಿಯೋಗೆ ಫಸ್ಟ್ ಟೈಮ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನ್ ಮಾಡ್ತಕ್ಕಂತ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳ ಅಪ್ಡೇಟ್ ಎಲ್ಲವೂ ನಿಮಗ್ ಬಂದು ತಲುಪ್ತವೆ. ಪ್ರೀತಿ ವೀಕ್ಷಕರೇ, ರಾಜ್ಯದಲ್ಲಿ ಅಂತ್ಯೋದಯ ಕಾರ್ಡ್, BPL card ಅಂತಕ್ಕಂತ ಎರಡು ಕಾರ್ಡಿನ ವ್ಯವಸ್ಥೆಯಲ್ಲಿ ಈ ಒಂದು ಬಿಲೋ ಪಾವರ್ಟಿ ಲೈನ್ ಗಿಂತ ಕೆಳಗಿರ್ತಕ್ಕಂತ ಕುಟುಂಬಗಳಿಗೆ ಆಹಾರ ಧಾನ್ಯಗಳನ್ನ ಒದಗಿಸುವ ಕ್ರಮ ಇದೆಯೋ, ಇದರಲ್ಲಿ ಒಂದು ಮಹತ್ವದ ಬದಲಾವಣೆಯನ್ನ ಮಾಡ್ಲಿಕ್ಕೆ ರಾಜ್ಯ ಸರ್ಕಾರ ತೀರ್ಮಾನವನ್ನು ಮಾಡಿದೆ. ಅನ್ನಭಾಗ್ಯದ 5 ಕೆಜಿ ಅಕ್ಕಿ ಜೊತೆ Indira Ahara Kit ಅನ್ನ ನಾವು ವಿತರಣೆ ಮಾಡ್ತೀವಿ ಎಂಬುದಾಗಿ ಕಾನೂನು ಸಚಿವರಾದಂತ HK Patil ಅವರು ಅನೌನ್ಸ್ ಮಾಡಿದ್ದಾರೆ. ಪ್ರೀತಿ ವೀಕ್ಷಕರೇ, ಏನು ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆಯಡಿ 5 ಕೆಜಿ ಅಕ್ಕಿಯನ್ನ ಸಪ್ಲೈ ಮಾಡಲಾಗ್ತಿದೆಯೋ ಅದಕ್ಕೆ ಹೊಂದಿಕೊಂಡಂತೆ ರಾಜ್ಯದ ಅನ್ನಭಾಗ್ಯ ಯೋಜನೆಯಡಿ 5 ಕೆಜಿ ಅಕ್ಕಿಯನ್ನ ಸೇರಿಸಿ ಏನು ರಾಜ್ಯದಲ್ಲಿ BPL ಕುಟುಂಬಗಳಿದಾವೋ ಆ ಕುಟುಂಬಗಳಿಗೆ ತಲಾ 10 ಕೆಜಿ ಅಕ್ಕಿಯನ್ನ ಕೊಡ್ಲಾಗ್ತಿದೆ. ಈ 10 ಕೆಜಿ ಅಕ್ಕಿ ಒಂದು ಕುಟುಂಬಕ್ಕೆ, ಅಂದ್ರೆ ಒಂದು ಕುಟುಂಬದಲ್ಲಿ 4 ಮಂದಿ ಇದ್ದಾರೆ ಅಂತ ಹೇಳಿದ್ರೆ 10 10 10 10 40 ಕೆಜಿ ಅಕ್ಕಿ ದೊರಕ್ತಾ ಇತ್ತು. ಬಹುತೇಕವಾಗಿ ಒಂದು ಕುಟುಂಬಕ್ಕೆ 40 ಕೆಜಿ ಅಕ್ಕಿ 4 ಜನ ಅಂತ ಹೇಳಿದ್ರೆ ಒಂದು ರೀತಿಯಲ್ಲಿ ಅದು ಸಫಿಸಿಯೆಂಟ್. ಯಾಕಂತ ಹೇಳಿದ್ರೆ ಈ ಕಾಲಘಟ್ಟದಲ್ಲಿ ಕುಟುಂಬಗಳಲ್ಲಿ ಅಕ್ಕಿಯನ್ನೇ ಮೇಜರ್ ಆಗಿ ಬಳಸೋದು ಸ್ವಲ್ಪ ಕಡಿಮೆ ಇದೆ. ಇತ್ತೀಚೆಗೆ ಕುಟುಂಬಗಳಲ್ಲಿ BP, sugar ಇನ್ನಿತರ ಕಾಯಿಲೆಗಳಿರೋದ್ರಿಂದ ಅನ್ನವನ್ನ ಕಡಿಮೆ ಮಾಡಿ ಗೋಧಿ ಆಗ್ಬೋದು, ರಾಗಿ ಆಗ್ಬೋದು, ಜೋಳ ಆಗ್ಬೋದು ಬಳಸ್ತಕ್ಕಂಥ ಕುಟುಂಬಗಳು ಇವೆ. ಆದ್ರೆ ರಾಜ್ಯ ಸರ್ಕಾರ ಗುರುತಿಸಿದೆಯಂತೆ, ಏನು ಈ ತರದಲ್ಲಿ ಅಕ್ಕಿಯನ್ನ ಹೆಚ್ಚು ಹೆಚ್ಚು ಕೊಡ್ತಿದೀವೋ, it means ಒಬ್ಬರಿಗೆ 10 ಕೆಜಿ ಅಂದ್ರೆ ಒಂದು ಕುಟುಂಬಕ್ಕೆ 4 ಜನ ಇದ್ರೆ 40 ಕೆಜಿ ಆಗುತ್ತೆ. 40 ಕೆಜಿ ಅಕ್ಕಿಯನ್ನ ಅವರು ಬಳಸ್ತಾ ಇಲ್ಲ, ಆದ್ರೆ ಉಳಿದ ಅಕ್ಕಿಗಳನ್ನ ಅವರು ಮಾರಾಟ ಮಾಡ್ಕೊಳ್ತಿದ್ದಾರೆ, ಹಣವನ್ನ ತೆಗೆದುಕೊಳ್ತಿದ್ದಾರೆ, ಹಣವನ್ನ ತೆಗೆದುಕೊಂಡು ಬೇರೆ ಬೇರೆ ಕಾರ್ಯಗಳಿಗೆ ಬಳಸ್ಕೊಳ್ತಿದ್ದಾರೆ. ಆದ್ರೆ ರಾಜ್ಯ ಸರ್ಕಾರದ ಧ್ಯೇಯೋದ್ದೇಶ ಇರೋದು ಹಸಿವು ಮುಕ್ತ ರಾಜ್ಯವನ್ನ ಮಾಡಬೇಕು ಅಂತ, ಹಸಿವಿನಿಂದ ಯಾರು ಬಳಲ್ಬಾರ್ದು ಅಂತ. ಈ ಹಿನ್ನೆಲೆಯಲ್ಲಿ ಮಾರಾಟ ಮಾಡೋದು ಸರಿ ಇಲ್ಲ. ಅದಕ್ಕಾಗಿ ಏನು ಬರೀ ಅಕ್ಕಿಯನ್ನ ಕೊಟ್ಟು ಅವರು ಮಾರಾಟ ಮಾಡಿಕೊಂಡು, ಅಕ್ಕಿ ಕಾರ್ಬೋಹೈಡ್ರೇಟ್ ಅನ್ನ ಹೊಂದಿದೆ, ಅದು ದೇಹಕ್ಕೆ ಹೆಚ್ಚು ಪೋಷಕಾಂಶವನ್ನ ನೀಡಲ್ಲ, ಜೊತೆಗೆ ಮಾರ್ಕೊಳ್ತಾರೆ. ಈ ಎರಡು ಕಾರಣಗಳಿಂದ ಬೇರೆ ವಿಧಾನವನ್ನ ನಾವು ಮಾಡ್ಬೋದಲ್ಲ, ಅಕ್ಕಿಯನ್ನ ಕಡಿಮೆ ಮಾಡಿ ಅಂತಕ್ಕಂತ ಚರ್ಚೆಯನ್ನ ಸಂಪುಟದಲ್ಲಿ ಚರ್ಚೆ ಮಾಡಿ ಕೊನೆಗೆ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. Indira Ahara Kit ಅನ್ನ ಕೊಡೋಣ, 5 ಕೆಜಿ ಅಕ್ಕಿ ಮಾತ್ರ ಕೊಡೋಣ. ಈ Indira Ahara Kit ಅಲ್ಲಿ ಬೇಳೆ, ಎಣ್ಣೆ, ಸಕ್ಕರೆ ಹೀಗೆ ಇತರ ಧಾನ್ಯಗಳನ್ನು ಕೂಡ ನಾವು ಮನೆಗೆ ಬೇಕಾದಂತ ವಸ್ತುಗಳಾಗಿ ಕೊಡೋಣ ಎಂಬುದಾಗಿ ತೀರ್ಮಾನಿಸಿದೆ. ಜೊತೆಗೆ ರಾಜ್ಯ ಸರ್ಕಾರ ಹೇಳ್ಕೊಂಡಿದೆ, ನಾವು ಕಾರ್ಬೋಹೈಡ್ರೇಟ್ ಯುಕ್ತವಾದಂತ ಅಕ್ಕಿಯನ್ನು ಕೊಡ್ತೀವಿ, ಮತ್ತೆ ಪ್ರೋಟೀನ್ ಕೊಬ್ಬು ಇರತಕ್ಕಂತ ಆಹಾರ ಪದಾರ್ಥಗಳನ್ನು ಕೂಡ ನಾವು ಕೊಡ್ತೀವಿ ಎಂಬುದಾಗಿ ಹೇಳಿಕೆಯನ್ನ ಕೊಟ್ಟಿದೆ. ಮತ್ತೆ ಕೆಲವು ಪ್ರಕರಣಗಳನ್ನ ಗುರುತಿಸಿದೆ. ಏನು ಅನ್ನಭಾಗ್ಯಕ್ಕಾಗಿ ಬರ್ತಕ್ಕಂತ ಅಕ್ಕಿಗಳಿದಾವೋ ಅಕ್ಕಿಗಳನ್ನ ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಿದ್ದಾರೆ. ರಾಜ್ಯದಲ್ಲಿ ಹಲವು ಪ್ರಕರಣಗಳು ಪತ್ತೆಯಾಗಿವೆ. ಈ ಹಿನ್ನೆಲೆಯಲ್ಲಿ ಅಕ್ಕಿಯನ್ನೇ ಕಡಿಮೆ ಮಾಡೋಣ, ಬೇರೆ ಪ್ರೋಟೀನ್ ಯುಕ್ತ ಮತ್ತೆ ಕೊಬ್ಬು ಯುಕ್ತವಾದಂತ ಆಹಾರ ಪದಾರ್ಥಗಳನ್ನ ನೀಡೋಣ, ದೇಹಕ್ಕೆ ಅವೆಲ್ಲ ಬೇಕಾಗ್ತದೆ ಎಂಬುದಾಗಿ ತೀರ್ಮಾನಿಸಿ ಈ ನಿರ್ಧಾರಕ್ಕೆ ರಾಜ್ಯ ಸರ್ಕಾರ ಬಂದಿದೆ. ಹಾಗಾದ್ರೆ 5 ಕೆಜಿ ಅಕ್ಕಿಯನ್ನ ಕೊಟ್ಟ ನಂತರದಲ್ಲಿ ಕಿಟ್ ನಲ್ಲಿ ಎಷ್ಟು ಕೆಜಿ ಕೊಡ್ತಾರೆ, ಯಾವ ಕುಟುಂಬಕ್ಕೆ ಎಷ್ಟೆಷ್ಟು ಸಿಗುತ್ತೆ, ಏನೇನ್ ಸಿಗುತ್ತೆ ಅಂತಕ್ಕಂತ ಒಂದು ಲಿಸ್ಟ್ ಅನ್ನ ಅವ್ರು ಕೊಟ್ಟಿದ್ದಾರೆ. ಅವ್ರು ಹೇಳ್ತಾರೆ, ನಾವು Indira Ahara Kit ನಲ್ಲಿ 2 ಕೆಜಿ ಬೇಳೆಯನ್ನು, 1 ಲೀಟರ್ ಎಣ್ಣೆಯನ್ನು, ಅಡುಗೆ ಎಣ್ಣೆ, ಬೇರೆ ಏನೇನೋ ಅನ್ಕೋಬಿಟ್ಟಿರ, 1 ಕೆಜಿ ಸಕ್ಕರೆಯನ್ನು ಮತ್ತು 1 ಕೆಜಿ ಉಪ್ಪನ್ನ ನಾವು ಆಹಾರ ಕಿಟ್ ನಲ್ಲಿ ಕೊಡ್ತೀವಿ. ಹಾಗಾದ್ರೆ BPL card ಇರ್ತಕ್ಕಂಥ ಪ್ರತಿ ಕುಟುಂಬಕ್ಕೂ ಈ ಕಿಟ್ ಸಿಗುತ್ತಾ, ಈ ಪ್ರಮಾಣದ ಕಿಟ್ ಸಿಗುತ್ತಾ ಅಂದ್ರೆ ಇಲ್ಲ ಅಂತ ಹೇಳಿದ್ದಾರೆ. ಮತ್ತೆ ಎಷ್ಟು ಸಿಗ್ಬೋದು ಅನ್ನೋದಕ್ಕೂ ಕೂಡ ವಿವರಣೆಯನ್ನು ಕೊಟ್ಟಿದ್ದಾರೆ. ಅವ್ರು ಹೇಳ್ತಾರೆ, ಒಂದು ಕುಟುಂಬದಲ್ಲಿ ಒಬ್ರು ಅಥವಾ ಇಬ್ರಿದ್ರೆ ನಾವು ಈ ಕಿಟ್ ನಲ್ಲಿ ತಲಾ ಅರ್ಧ ಕೆಜಿ ಹಂಗೆ ಕೊಡ್ತೀವಿ ಅಂತ ಹೇಳ್ತಾರೆ. ಅರ್ಧ ಕೆಜಿ ಅಂತ ಹೇಳಿದ್ರೆ ಅರ್ಧ ಕೆಜಿ ಬೇಳೆ, ಅರ್ಧ ಲೀಟರು ಅಡುಗೆ ಎಣ್ಣೆ, ಅರ್ಧ ಕೆಜಿ ಸಕ್ಕರೆ, ಅರ್ಧ ಕೆಜಿ ಉಪ್ಪು. ಒಬ್ರು ಇಬ್ರು ಇದ್ದಂತ ಕುಟುಂಬದಲ್ಲಿ ಆ BPL card ಅಲ್ಲಿ 2 ಜನ ಇರ್ಬೇಕು ಅಂತವ್ರಿಗೆ ಈ ಅರ್ಧ ಕೆಜಿ ಅರ್ಧ ಕೆಜಿ ಕಿಟ್ ಸಿಗುತ್ತೆ. ಇನ್ನು 3-4 ಸದಸ್ಯರಿದ್ರೆ ಅವ್ರಿಗೆ ಎಷ್ಟು ಸಿಗುತ್ತೆ ಅಂತಕ್ಕಂಥದ್ದನ್ನ ನೋಡೋದಾದ್ರೆ ಅವ್ರಿಗೆ ತಲಾ 1 ಕೆಜಿ ಕಿಟ್ ಅನ್ನ ಕೊಡ್ಲಾಗುತ್ತೆ ಅಂತಾರೆ. ಈಗೇನ್ ಅರ್ಧ ಕೆಜಿ ನಾನು ಹೇಳದ್ನೋ ಅದು 1 ಕೆಜಿ ಆಗಿರುತ್ತೆ. 1 ಕೆಜಿ ಕಿಟ್ ಅನ್ನ ಅವ್ರಿಗೆ ಕೊಡ್ತಾರೆ ಅಂತಕ್ಕಂಥದ್ದು. ಇನ್ನು 4ಕ್ಕಿಂತ ಹೆಚ್ಚು ಇದ್ರೆ, ಅಂದ್ರೆ 5 ಮತ್ತು 5ಕ್ಕಿಂತ ಹೆಚ್ಚು ಆ ಒಂದು BPL card ಅಲ್ಲಿ ಇದ್ರೆ ಅಥವಾ ಆ ಮನೆಯಲ್ಲಿ ಸದಸ್ಯರಿದ್ರೆ ಅವ್ರಿಗೆ 1.5 ಕೆಜಿನ ಕಿಟ್ ಅನ್ನ ಕೊಡ್ಲಾಗುತ್ತೆ ಎಂಬುದಾಗಿ ಹೇಳ್ತಾರೆ. ಅಂದ್ರೆ 1.5 ಕೆಜಿ ಬೇಳೆ, 1.5 ಕೆಜಿ ಅಡುಗೆ ಎಣ್ಣೆ, 1.5 ಕೆಜಿ ಸಕ್ಕರೆ, 1.5 ಕೆಜಿ ಉಪ್ಪನ್ನ ಕೊಡ್ಲಾಗುತ್ತೆ ಅಂತಕ್ಕಂಥದ್ದು. ಹೀಗೆ Indira Ahara Kit ಅನ್ನ ನಾವು ಇನ್ನು ಮುಂದೆ ಕೊಡ್ತೀವಿ ಎಂಬುದಾಗಿ ತೀರ್ಮಾನವನ್ನು ಮಾಡಿದ್ದಾರೆ. ಇದು ಯಾವ ತಿಂಗಳಿಂದ ಚಾಲ್ತಿ ಬರುತ್ತೆ ಅಂತಕ್ಕಂಥದ್ದನ್ನ ಕಾಯ್ದು ನೋಡ್ಬೇಕಾಗಿದೆ. ಮತ್ತೆ ಒಂದು ಸ್ಟೇಟ್ಮೆಂಟ್ ಇದೆ, ರಾಜ್ಯದಲ್ಲಿ 1,26,15,815 ಪಡಿತರ ಕಾರ್ಡ್ಗಳಿವೆ. ಈಗ ನಾವು ಕಿಟ್ ಅನ್ನ ವಿತರಣೆ ಮಾಡಕ್ ಹೋದ್ರೆ ಎಷ್ಟು ಜನಕ್ಕೆ ಲಾಭ ಆಗುತ್ತೆ ಅನ್ನೋದನ್ನ ಹೇಳಿದ್ದಾರೆ. 4,48,62,192 ಮಂದಿಗೆ ಇದು ಉಪಯೋಗ ಆಗುತ್ತೆ ಅಂತಕ್ಕಂಥ ಸ್ಟೇಟ್ಮೆಂಟ್ ಅನ್ನು ಕೂಡ ಆಹಾರ ಸಚಿವರಾದಂತ KH ಮುನಿಯಪ್ಪನವರು ಮಾಧ್ಯಮಗಳಿಗೆ ಈ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಪ್ರೇಕ್ಷಕರೇ, ಏನು 10 ಕೆಜಿ ಅಕ್ಕಿಯನ್ನ BPL ಕುಟುಂಬಗಳಿಗೆ ಕೊಟ್ಟಂತ ಸಂದರ್ಭದಲ್ಲಿ 10 ಕೆಜಿಯನ್ನ ಅವರು ಬಳಸ್ಕೊಳಕ್ ಆಗ್ತಿರದೇ ಇರ್ಬೋದು, ಅಥವಾ 10 ಕೆಜಿಲಿ ಒಂದಷ್ಟು ಉಳಿಬೋದು. ಆದ್ರೆ ಬರೀ ಅಕ್ಕಿಯೇ ಆ ಕುಟುಂಬಕ್ಕೆ ಬೇಕಾಗಿರಲ್ಲ, ಜೊತೆಗೆ ಎಣ್ಣೆ, ಸಕ್ಕರೆ, ಉಪ್ಪು, ದ್ವಿದಳ ಧಾನ್ಯಗಳಿವೆಲ್ಲ ಬೇಕಾಗಿರ್ತವೆ ಅಡುಗೆಯನ್ನ ಮಾಡಲು. ಆ ದಿಸೆಯಿಂದಾಗಿ ಅವರು ಅದಕ್ಕೆ ಅಂತ ಎಕ್ಸ್ಟ್ರಾ ಖರ್ಚನ್ನ ಮಾಡಬೇಕಾಗತ್ತೆ. ರಾಜ್ಯ ಸರ್ಕಾರ ಇದನ್ನೆಲ್ಲವನ್ನ ಗುರುತಿಸಿ ಏನು ಈ ಖರ್ಚಿದೆಯೋ, ಈ ಒಂದು ಕಾಳುಗಳಿಗೆ, ಸಕ್ಕರೆಗಳಿಗೆ, ಎಣ್ಣೆಗಳಿಗೆ ಬಳಸ್ತಕ್ಕಂಥ ಖರ್ಚಿದೆಯೋ ಇದನ್ನು ಕೂಡ ನಾವು ತಗ್ಗಿಸ್ತೀವಿ. 5 ಕೆಜಿ ಅಕ್ಕಿ ಕೊಡ್ತೀವಿ ಮತ್ತೆ ಧಾನ್ಯಗಳನ್ನು ಕೊಡ್ತೀವಿ. ಆಗ ಆ ಕುಟುಂಬಕ್ಕೆ ಖರ್ಚು ಸ್ವಲ್ಪ ಕಡಿಮೆ ಆಗುತ್ತೆ, ಅವರ ಉಳಿತಾಯ ಹೆಚ್ಚು ಆಗುತ್ತೆ. ಈ ಹಿನ್ನೆಲೆಯಲ್ಲೂ ಕೂಡ ಸರ್ಕಾರ ಚಿಂತನೆಯನ್ನ ನಡೆಸಿ Indira Ahara Kit ಅನ್ನ ಕೊಡ್ಲು ಮುಂದಾಗಿದೆ ಎಂಬುದಾಗಿ ಹೇಳಿಕೆಯನ್ನ ನೀಡಿದ್ದಾರೆ. ಪ್ರೇಕ್ಷಕರೇ, ಏನೇ ಆಗ್ಲಿ ರಾಜ್ಯ ಸರ್ಕಾರ ಎಲ್ಲೋ ಒಂದು ಕಡೆ ಈ ರೀತಿಯಾದ ತೀರ್ಮಾನವನ್ನು ತೆಗೆದುಕೊಂಡಿರೋದು ಒಂದು ರೀತಿಯಲ್ಲಿ ಉತ್ತಮ ಆಗುತ್ತೆ. ಆದ್ರೆ ಮೊದಲೇ ಏನು ಕಾಳಸಂತೆಯಲ್ಲಿ ಮಾರಾಟ ಆಗ್ತಾ ಇದ್ವೋ, ಪ್ರಕರಣಗಳು ಬರ್ತಾ ಇದ್ವೋ, ಆ ರೀತಿಯಾಗಿ ಈಗ ಬೇಳೆ, ಎಣ್ಣೆ, ಸಕ್ಕರೆ ಇವು ಆಗದೆ ಇದ್ರೆ ಸಾಕು. ಅದಷ್ಟನ್ನ ಆಗಬಾರ್ದು ಅಂತ ಅನ್ಕೊಂಡು ಎಲ್ಲರಿಗೂ ಇದು ಉಪಯೋಗ ಆಗ್ಲಿ, ಇದು ಸಮರ್ಥವಾಗಿ ನಡೀಲಿ, ಜೊತೆಗೆ ಕೊಡುವ ಧಾನ್ಯಗಳೆಲ್ಲ ಪರಿಶುದ್ಧ ಧಾನ್ಯಗಳು, ಜೊತೆಗೆ ಒಳ್ಳೆಯ ಧಾನ್ಯಗಳು ಆಗ್ಲಿ ಅಂತಕ್ಕಂಥದ್ದನ್ನ ಈ ಮೂಲಕ ಕೇಳ್ಕೊಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಜನಕ್ಕೆ ಇದು ಮಾಹಿತಿಯಾಗಿ ಕರ್ನಾಟಕದಾದ್ಯಂತ ಬೇಕಾಗುತ್ತೆ, ದಯಮಾಡಿ ಶೇರ್ ಮಾಡಿ. ಜೊತೆಗೆ ಇದು ಒಳ್ಳೇದಾ ಅಥವಾ ಕೆಟ್ಟದ್ದಾ ರಾಜ್ಯ ಸರ್ಕಾರದ ತೀರ್ಮಾನ ಅಂತಕ್ಕಂಥದ್ದನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಇದಿಷ್ಟು ಇವತ್ತಿನ ಇನ್ಫಾರ್ಮೇಟಿವ್ ವಿಡಿಯೋ ಆಗಿತ್ತು. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.